ನೋಡಿ, ಇತ್ತೀಚಿನ ದಿನಮಾನಗಳಲ್ಲಿ ಲಿಂಗಾಯತ್ ವೀರಶೈವ ಧರ್ಮದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಾ ಇದೆ. ವೀರಶೈವ ಲಿಂಗಾಯತ್ ಅಂತಕ್ಕಂಥದ್ದು ಇದು ಭಾಳ ದುರಾದೃಷ್ಟಕರ. ಯಾಕಂತಂದರೆ ಲಿಂಗಾಯತರು ನಾವು ವೀರಶೈವರೇ, ವೀರಶೈವರು ಲಿಂಗಾಯತರೇ. ಬಟ್ ಈಗ ನಾನೇನು ವಿನಂತಿ ಮಾಡ್ಕೊಳ್ತೀನಂದರೆ, ಬಸವಣ್ಣನವರು ಭಾಳ ದೊಡ್ಡ ರಿಫಾರ್ಮ್ ಮಾಡಿದ್ದಾರೆ ಲಿಂಗಾಯತ್ ಸಮಾಜಕ್ಕೆ. ಎಲ್ಲರೂ ಆ ಪ್ರಕ್ರಿಯೆಯಲ್ಲಿ ಸೇರಿಕೊಂಡು ಈ ಧರ್ಮ ಕಾಯಕ ಮತ್ತು ದಾಸೋಹ ಮಾಡ್ತಕ್ಕಂಥ ಧರ್ಮ, ಅದನ್ನು ಉಳಿಸ್ಕೋಬೇಕಾದ್ರೆ ನಮ್ಮಲ್ಲಿ ಸಾಮರಸ್ಯ ಅವಶ್ಯ. ಆದರೆ ಕೆಲವು ಕೆಲವು ಸ್ವಾಮಿಗಳು ಗುಂಪಾಗ್ತಾ ಇರೋದು ದುರಾದೃಷ್ಟಕರ. ನಾನು ಎರಡೂ ಕಡೆ ಹೋಗಿಲ್ಲ, ವೀರಶೈವರ ಕಡೆನೂ ಹೋಗಿಲ್ಲ, ಲಿಂಗಾಯತರ ಕಡೆನೂ ಹೋಗಿಲ್ಲ. ಎಲ್ಲರೂ ಸೇರ್ಕೊಂಡು ಹೋಗ್ರಿ ಅನ್ನೋದು ನನ್ನ ವಿನಂತಿ ಒಂದು. ಎರಡನೇದು, ಕನ್ನೇರಿ ಮಠಗಳ ಸ್ವಾಮಿಗಳ ಬಗ್ಗೆ ಬಸವನ ಬಾಗೇವಾಡಿಯಲ್ಲಿ ನಿನ್ನೆ ಏನೋ ಸ್ಟ್ರೈಕ್ ಆಗಿದೆ ಅಂತಕ್ಕಂಥದ್ದು ಹೇಳಿದರು. ಅದು ನಾನೆಲ್ಲ ನನ್ನ ಬಸವನ ಬಾಗೇವಾಡಿ ಜನರಲ್ಲಿ ನಿವೇದನೆ ಮಾಡ್ಕೊಳ್ತೀನಿ. ಈ ಥರ ಆಕ್ರೋಶಕ್ಕೆ ಅವ್ರದಿಂದ ಏನೋ ಒಂದು ಮಾತು ತಪ್ಪು ಆಗ್ಯದಂತ ತಮಗೆ ಭಾವಿಸಿದ್ರೂ ಕೂಡ ಅದನ್ನು ಅಷ್ಟರ ಮಟ್ಟಿಗೆ ದೀರ್ಘಕ್ಕೆ ಒಯ್ತಕ್ಕಂಥ ವಿಚಾರ ಅಲ್ಲ. ಅದನ್ನು ಮತ್ತು ಭಾಳ ಆಡು ಭಾಷೆಯಲ್ಲಿ ಕನ್ನೇರಿ ಗುರುಗಳು ಮಾತನಾಡ್ತಾರೆ ಮತ್ತು ಭಾಳ ದೊಡ್ಡ ಕೆಲಸ ಅವರು ಕೋಲ್ಹಾಪುರದಲ್ಲಿ ಇಲ್ಲಿಂದ ಹೋಗಿ ಆ ಮಠದ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದಕ್ಕಿಂತಲೂ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ರೈತರಿಗೆ ಏನೇನು ಆಗಬೇಕು ಆ ದೃಷ್ಟಿಯಲ್ಲಿ ಅವರ ಭಾಳ ಪ್ರಯತ್ನ ಇದೆ. ಆ ಕೊಡುಗೆ ಕೂಡ ನಾವು ನೋಡಬೇಕಾಗ್ತದೆ. ಅದನ್ನು ನೋಡಿಕೊಂಡು ನಾವೆಲ್ಲರೂ ಅವರು ಇನ್ನೊಂದು ಅವ್ರದ್ದೊಂದು ಮಠ ಒಳ್ಳೆ ರೀತಿಯಿಂದ ಬಸವನ ಬಾಗೇವಾಡಿಯಲ್ಲಿ ಕಟ್ತಾ ಇದ್ದಾರೆ. ಬಸವಣ್ಣನವ್ರನ್ನ ಇಟ್ಕೊಂಡೇ ಆ ವಿಚಾರವನ್ನು ಅವರು ಬೆಳೆಸ್ತಾ ಇದ್ದಾರೆ. ಅವ್ರ ಸಂಬಂಧ ಅವರು ನಮ್ಮ ಜಿಲ್ಲೆಯವರು. ಅಕಸ್ಮಾತ್ ಏನಾದರೂ ಒಂದು ತಪ್ಪು ಗ್ರಹಿಕೆ ಆಗಿದ್ದರೆ ಅದನ್ನು ಯಾವುದು ಜನ ಅಷ್ಟು ದೀರ್ಘಕ್ಕೆ ಒಯ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅಂಥೇಳಿ ನಾನು ಭಾವಿಸ್ತೀನಿ. ಇಷ್ಟು ಮಾತ್ರ ನಾನು ಪ್ರತಿಕ್ರಿಯೆ.